ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡದೇ ಇರೋದಕ್ಕೆ ಕಾರಣನೇ ಇದೇ 10-15 ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು, ನಮ್ಮಿಂದ ಈಗ ನಮ್ಮ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಎಲ್ಲರೂ ಚಾನ್ಸಸ್ಗಳಿರುತ್ತೆ ಅಂತ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರು ಮಾಡ್ಕೋತಾರೆ ಅಭಿಮಾನಿಗಳು. ಮಾಡಿದ್ರೆ ಏನೋ ಒಂದು ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ ಮನೆಗೆ ಯಾರು ದುಡ್ಡು ಸಹಾಯ ಯಾರು ಬೇಕಾದ್ರೂ ಮಾಡ್ಬೋದು, ಮನೆಗೆ ಮಗ ಬರ್ತಾನ ಏನ್ ಹೇಳ್ತಾರಪ್ಪ, ಮನೇಲಿ ಮಕ್ಳು ಕಳ್ಕೊಂಡವ್ರು ಏನ್ ಹೇಳ್ತಾರೆ? ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ಸರ್, ಏನ್ ಹೇಳಕ್ ಸಾಧ್ಯ ಹೇಳಿ? ಏನ್ ಕೊಟ್ರು ಮಗ ಬರ್ತಾನ? ಅಥವಾ ಈಗ ಹುಡುಗರುಗಳು ಇನ್ನೂ
ಮ್ಯಾಗ ಏರ್ಸ್ಬೇಡ್ರಿ. ನೀವು ನಮ್ಮ ಲೋಗೋ ನಿಮ್ದ್ರ ಮ್ಯಾಲ ತಗೊಂಡು ಏನ್ ಮಾಡೋದು?
ಅಭಿಮಾನ ತೋರ್ಸೋದಕ್ಕೆ ದಯವಿಟ್ಟು ಈ ಮುಖಾಂತರ ಎಲ್ರಿಗೂ ಕೇಳ್ಕೊತೀನಿ, ಈ ಬ್ಯಾನರ್ ಕಟ್ಟೋದು, ಬೈಕಲ್ಲಿ ಚೇಸ್ ಮಾಡ್ಕೊಂಡು
ಮತ್ತೆ ಅಷ್ಟು ಅದಾವಲ್ರಿ, ಭಾಳ ಅದಾವಲ್ರಿ ಸರ್. ಒಂದ ಇದ್ರೆ ಅವಾಯ್ಡ್ ಮಾಡ್ಬೋದು. ನೀವು ಅಲ್ಲ ಸರ, ಮ್ಯಾಗ ಕಷ್ಟ ಮತ್ತೆ ಒಂದ ಇದ್ರೆ ಅವಾಯ್ಡ್ ಮಾಡ್ಬೋದು.
ಬಿಟ್ಬಿಡ್ರಿ. ನಿಜವಾಗ್ಲೂ ನಿಮ್ ಪ್ರೀತಿ ತೋರಿಸ್ಬೇಕು ಅಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೆ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ನನ್ಗಂತೂ ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಯಾರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ. ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲೆ ಇರೋ ಗೌರವಕ್ಕೆ. ಅವ್ರಿದ್ರೆ ಹೆಚ್ಚು ಕಮ್ಮಿ ಇದು ಈ ವಿಷಯ ಬಿಡಿ, ಇದು ಆಕ್ಸಿಡೆಂಟ್ ಅಂತ ಅನ್ಸುತ್ತೆ. ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗ್ತಾ ಇದಾಗಿದೆ. ಬಟ್ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರಿಸೋದ್ರಲ್ಲಿ ನಿಮ್ ಪ್ರಾಣಕ್ಕೂ ನಿಮ್ ಕುಟುಂಬಕ್ಕೂ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮ್ಗೆ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮ್ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ, ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಏನ್ ಹೇಳೋಣ, ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದಲ್ವಾ?
ಆಧಾರ
ಯಾವ ಖುಷಿನೇ ಇಲ್ಲಪ್ಪ ನನ್ಗೆ. ಬರ್ತಡೇ ಇಲ್ಲ, ಬರ್ತಡೇ ಇದೆ ಹೌದು. ನಾನೇನ್ ಗೊತ್ತಾ, ನಾನ್ ಬೇಕು ಅಂತಾನೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದು, ಬರೀ ಕುಟುಂಬ ಜೊತೆ ಇದಾಗಿರ್ಬೇಕು ಅಂತ. ಕೋವಿಡ್ ಇದೆಲ್ಲ ಹೇಳ್ತಿರಲ್ಲ, ನಾವು ಹೊರಗಡೆ ಮಾತಾಡೋದು ಇನ್ನೊಂಥರ ಪ್ರಾಬ್ಲಮ್, ಬೇರೆ ಬೇರೆ ವ್ಯವಹಾರಗಳು ಎಷ್ಟೋ ಜನ ನಡೀತಾ ಇರುತ್ತೆ, ನಮ್ಮಿಂದ ಅದು ಇದು ಮಾಡ್ದಂಗೆ ಆಗ್ಬಾರ್ದು ಅಂತ. ಏನ್ ಮಾಡ್ತೀರ?
ಇಂಥ ಘಟನೆ ಲೈಫ್ ಲಾಂಗ್ ನೆನಪಿರುತ್ತೆ.
ಅಭಿಮಾನ ಅಂದ್ರೆ
ಈ ಘಟನೆ ಲೈಫ್ ಲಾಂಗ್ ನೆನಪಿರುತ್ತೆ ಸರ್.
ಮೂರನೇ ಸಲ ಅಲ್ಲಪ್ಪ ಇದು. ಲಾಸ್ಟ್ ಇಯರ್ ಒಬ್ಬ ಬೆಂಕಿ ಹಾಕೊಂಡು ಮನೆ ಮುಂದೆ ಇದ್ ಮಾಡ್ಕೊಂಡ್ರು, ಇನ್ನೊಬ್ಬನ ಕೈ ಹೋಗಿತ್ತು, ಅವನ ಕೈ ಇದ್ ಮಾಡ್ಕೊಟ್ಟಿದೀವಿ. ಹಿಂಗೆ ನಡೀತಾ ಇದ್ರೆ ದಯವಿಟ್ಟು ಹುಷಾರಾಗಿರಿ. ಅಷ್ಟು ಮಾತ್ರ ಕೇಳ್ಕೊತೀನಿ.
ಸರ್, ಅಭಿಮಾನನ ಇದು ಅಂಧಾಭಿಮಾನ ಅಂತ ಸರ್.
ಅಭಿಮಾನನೇ ಹುಷಾರಾಗಿರ್ಬೇಕು.
ಸರ್, ಅಭಿಮಾನ ಏನು ಅಂತ ಸುರುಣಿ ಗ್ರಾಮದ ಯುವಕರು ತೋರಿಸಿದ್ದಾರೆ. ಹೀಗಾಗಿ ಅವರ ಸ್ಮಾರಕ ನಿರ್ಮಾಣ ಆಗಬೇಕು ಘಟನಾ ಸ್ಥಳದಲ್ಲಿ ಅಂತ ನಾವೊಂದು ಮನವಿಯನ್ನು ಮಾಡ್ತಾ ಇದ್ದಾರೆ ಸರ್.
ನನ್ಗೆ ಅಭಿಮಾನ ಅಲ್ಲ
ಇದ್ರ ಬಗ್ಗೆ ಏನಾರ ಹೇಳಿದ್ರ ನೀವು?
ಅವೆಲ್ಲ ನೋಡಿ, ಇದ್ರೆಲ್ಲ ರಾಜಕೀಯ ಎಲ್ಲ ಮಾಡೋದು ಬೇಡ. ಫಸ್ಟ್ ಆ ಮಕ್ಕಳಿಗೆ ಅವ್ರ ಮನೆ ಕುಟುಂಬಕ್ಕೆ ಏನ್ ನೋವಾಗಿದೆ ಅದನ್ನ ಅರ್ಥ ಮಾಡ್ಕೊಳ್ಳೋಣ, ಅವ್ರಿಗೆ ಏನ್ ಇದು ಮಾಡ್ಬೇಕು ಅದು ಮಾಡೋಣ.
ಬರ್ತಡೇ ದಿನ ಯಶ್ ಆ ಕುಟುಂಬದ ಪರವಾಗಿರ್ತೀರ ಸರ್? ಆ ಕುಟುಂಬದ ಪರವಾಗಿರ್ತೀರ?
100% ಅದಕ್ಕೆ ತಾನೇ ಬಂದಿರೋದು.